ಗೈಸ್, ನೀವು ಏನು ಭೀ ಖರೀದಿ ಮಾಡಲ್ಲ ಹೋದ್ರೆ ಭೀ ಸುಮ್ಮ ಬಂದು ಓಡಾಡಿ ಹೋಗ್ಬೇಕ್ರಿ ಒಳಗೆ. ಯಾಕಂದ್ರೆ ಒಂದು ಮಜಾ ಸಿಗುತ್ತೆ ಒಳಗೆ ಹೋದ್ರೆ. Hello guys, welcome to back my YouTube channel. ನಾವೀಗ ಎಲ್ಲಿ ನಡೆದೇವಪ್ಪ ಅಂದ್ರೆ, ನಡ್ರಿ, ನಾವು ಎಲ್ಲಿ ನಡೆದೇವು ಅಂಬದು ನಿಮ್ಗೆ ಭೀ ತೋರಿಸ್ತೆ, ನಡ್ರಿ. ಗೈಸ್, ಇದೆಲ್ಲ ರೂಮ್ ಅದ ರೀ, ನೋಡ್ಬೋದು. ಕಿಚನ್ ಅದ ರೀ. ಗೈಸ್, ಹಿಂಗೆ ರೂಮಿನ ಹೊರಗೆ ಹಿಂಗದ ನೋಡ್ರಿ. ಫುಲ್ ಎಲ್ಲ ಬಿಲ್ಡಿಂಗ್ ಅವ ರೀ. ಗೈಸ್, ಅಂತೂ ಇಂತೂ ಫೈನಲಿ ನಾವು ರೋಡಿಗೆ ಬಂದುಬಿಟ್ಟಿದ್ದೆವು. ಈಗ ಹೋಗ್ಬೇಕ್ರಿ. ಎಲ್ಲಿಗೆ ನಡ್ದೆ ಅಂಬೋದು ತೋರಿಸ್ತೆ ನಿಮ್ಗೆ. ನಾವು ಯಾವ ಜಾಗಕ್ಕೆ ನಡ್ದೆ, ನಾ ಎಲ್ಲಿಗೆ ನಡ್ದೆ ಅಂಬೋದೆಲ್ಲ ನಿಮ್ಗೆ ಹೇಳ್ತೆ. ಗೈಸ್, ಇಲ್ಲೊಬ್ಬ ನಮ್ಮ ಫ್ರೆಂಡು ಕೆಲಸ ಮಾಡ್ತಾನೆ ರೀ, ತೋರಿಸ್ತೆ. ಇಲ್ಲೇ ದುಕಾನ್ದಾಗ ಇರ್ತಾನೆ ರೀ, ತೋರಿಸ್ತೆ ನೋಡ್ರಿ. ಕುಂತಾರ ಗೈಸ್ ಎಲ್ಲರೂ. ಅಂತೂ ಗೈಸ್, ನಮ್ಮ ಫ್ರೆಂಡ್ ಕುಂತಾನ ಇಲ್ಲೇ. ಗೈಸ್, ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕ್ರಿ. ಅಲ್ಲಿ ನಿಮಗೆ ತೋರಿಸ್ತೆ ಅಂದಲ್ರಿ. ಅಲ್ಲಿಂದ ನಾ ಎಲ್ಲಿಗೆ ನಡ್ದೆ, ಎಲ್ಲಿಗೆ ಏನು ಮಾಡಿದೆ ಅಂಬೋದೆಲ್ಲ ಹೇಳ್ತೆ, ಬರೋಣ. ಅಣ್ಣ ನೋಡಿ ನಗ್ಲತ್ತಾನ. ಗೈಸ್, ಅಂತೂ ಇಂತೂ ಗೋಪಾಲನ್ ಮಾಲಿಗೆ ಬಂದಿದೆ ರೀ. ನೋಡ್ಬೋದೀಕ, ಇಲ್ಲಿಗೆ ಬಂದೆ ನೋಡ್ರಿ ಗೈಸ್, ಫೈನಲಿ ಬಂದ್ಬಿಟ್ಟೆಕ. ಇದೇ ಅದ ನೋಡ್ರಿ ಗೋಪಾಲನ್ ಮಾಲು. ಗೈಸ್, ಹೊರಗಿಂದ ಈಟ್ ದೊಡ್ಡದ, ಬಟ್ ಒಳಗೆ ಹೋಯ್ತೆ ರೀ, ನೋಡೋಣ ಒಳಗೆ ಏನೇನದ ಏನೇನಿಲ್ಲ ಅಂಬೋದು. ಗೈಸ್, ಏನಪ್ಪ ಅಂದ್ರೆ ನಾ ಪೈಲೆ ಒಂದ್ಸರಿ ಬಂದಿದ್ರಿ ಇಲ್ಲಿಗೆ, ಬಟ್ ನಾ ಒಳಗೆ ಜಾಸ್ತಿ ಓಡಾಡಿಲ್ಲ. ಬಟ್ ಇವತ್ತು ಓಡಾಡ್ತೇರಿ ಒಳಗೆ. ಓಡಾಡೋದು ಏನಿಲ್ರಿ, ಬಟ್ ನೋಡೋ ಒಳಗೆ ಹ್ಯಾಂಗದ ಹ್ಯಾಂಗಿಲ್ಲ ಅಂಬೋದು. ನೋಡ್ಲತ್ತಾರ ಒಳಗೆ ಚೆಕಿಂಗ್ ಮಾಡೋರ.
ಗೈಸ್, ಅಂತೂ ಇಂತೂ ಎಂಟ್ರಿ ಆಲತ್ರ ಒಳಗ ನೋಡ್ಬೋದು. ಗೈಸ್, ಅದು ಯಾಕೆ ಇಕ್ತಾರಪ್ಪ ಅಂದ್ರೆ ಅದು ಅದಲ್ರಿ, ಅದು ಯಾಕೆ ಇಕ್ತಾರ ಗೊತ್ತಾ? ಅದು ಏನ್ರ ನೀವು ಏನ್ರ ಬಾಂಬ್ ಗೀಮ್ ಏನ್ರ ಇಟ್ಕೊಂಡು ಬರ್ತೀರಿ, ಏನ್ರ ಮಾಡ್ತೀರಿ ಅಂತೇಳಿ ಎಲ್ಲ ಮಾಲ್ನಾಗ ಹಿಂಗೆಲ್ಲ ಇಕ್ತಾರೆ. ಯಾಕಂದ್ರೆ ಬಂದವರೆಲ್ಲ ಖರೀದಿ ಮಾಡ್ಬೇಕಲ್ಲ. ನೋಡ್ಬೋದು ಗೈಸ್, ಫುಲ್ AC ಅದ ರೀ ಒಳಗೆ. ಸುಮ್ಮ ಖರೀದಿ ಮಾಡಲ್ದ್ರು ಓಡಾಡ್ ಹೋಗ್ಬೇಕು ಅಷ್ಟೇ. ಗೈಸ್, ನೀವು ಏನು ಭೀ ಖರೀದಿ ಮಾಡಲ್ಲ ಹೋದ್ರು ಭೀ ಸುಮ್ಮ ಬಂದು ಓಡಾಡ್ ಹೋಗ್ಬೇಕು ರೀ ಒಳಗೆ. ಯಾಕಂದ್ರೆ ಒಂದು ಮಜಾ ಸಿಗುತ್ತೆ ಒಳಗೆ ಹೋದ್ರೆ. ಗೈಸ್, ಏನಪ್ಪ ಅಂದ್ರೆ ನಾವು ಎಷ್ಟು ಮ್ಯಾಗ ಬಂದ್ರು ಭೀ ರೀ ಏನು ಬಿಲ್ ರೀ, ಎಲ್ಲ ಆಡವು ಅಷ್ಟೇ ಅವರೀಗ. ಎಷ್ಟು ಮ್ಯಾಗ ಬಂದ್ರು ಭೀ ಏನು ಬಿಲ್ಲ, ತೆಳಗೆ ಭೀ ಏನು ಬಿಲ್ ರೀ. ನೋಡ್ಬೋದು ಗೈಸ್, ಇಲ್ಲೆಲ್ಲ ವಾಚ್ಮೀನು ಮತ್ತು ಕೆಲಸ ಮಾಡೋರು ಅಟ್ಟೆ ಅರ ರೀ. ಒಳಗ್ರೆ ಇಲ್ಲಿ ಏನು ಭೀ ಇಲ್ಲ. ಮತ್ತು ತೆಳಗೆ ಅದ ರೀ ಥೋಡೆ, ತೆಳಗೆ ಒಂದು ಥೋಡೆ ಅದ ಅಟ್ಟೆ, ಒಳಗೆ ಏನು ಭೀ ಇಲ್ಲ ಜಾಸ್ತಿ. ಇಲ್ಲ ಅದ ನೋಡ್ರಿ ಗೈಸ್, ಇದ್ದಿದ್ದೆ ಮೇನ್ ಎಲ್ಲ ಆಡೋದು ಎಲ್ಲ. ನೋಡ್ರಿ ಗೈಸ್, ಕಾರ್ ಗೇಮ್ ಅದ ನೋಡ್ರಿ ಇಲ್ಲೆಲ್ಲ. ಕಾರು ಆಚೆ ಕಡೆ ಅದ ನೋಡ್ರಪ್ಪ, ಇಲ್ಲಿ ಭೀ ಸ್ಟಾರ್ಟ್ ಆಗ್ಯದ ನೋಡ್ರಿ ಕಾರ್. ಬಟ್ ಬ್ಯಾಡ್ರಿ ಆಡೋದು, ನಾವು ಸಣ್ಣ ಪರ್ಗಳಿಲ್ಲ, ನಾವು ರಿಯಲ್ ಕಾರ್ ನಡ್ಸ್ತಿರ್ತೇವೆ. ನೋಡ್ಲತ್ತಾರ ಗೈಸ್ ಎಲ್ಲರು. ಗೈಸ್, ಏನಪ್ಪ ಅಂದ್ರೆ ಫೈನಲಿ ಗೈಸ್ ಒಳಗೆ ಹೋಗಿದ್ರಿ, ಹೋಗೆಲ್ಲ ನೋಡ್ದ, ನೋಡಿ ಹೊರಗೆ ಬಂದ್ರಿ.